ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಅಚತುರ್ವದನೋ ಬ್ರಹ್ಮ ದ್ವಿಬಾಹುರಪರೋ ಹರಿಃ ಅಫಾಲಲೋಚನ ಶಂಭುಃ ಭಗವಾನ್ ಬಾದರಾಯಣಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಇಪ್ಪತ್ತೆರಡನೆಯ ಭಾಗ. ಪಾರ್ವತಿಯ ಮಾತು ಕೇಳಿ ಗೌತಮನು ಮನಸ್ಸಿನಲ್ಲಿಯೇ ಪರಮೇಶ್ವರನನ್ನು ಧ್ಯಾನಿಸಿ ಪಾರ್ವತಿಗೆ, ದೇವಿಯೇ, ನೀನು ನನ್ನಿಂದ ವಿಷಯ ತಿಳಿದುಕೊಳ್ಳಬೇಕೆಂಬುದು ಯಾವ ಅಜ್ಞಾನವನ್ನು ನಡೆಸ್ ನಟಿಸುತ್ತಿರುವೆಯೋ ಅದಕ್ಕೆ ಮೂಲ ಕಾರಣ ಸದಾಶಿವನ ಮಾಯೆಯೇ ನೀನೆಂಬುದನ್ನು ಚೆನ್ನಾಗಿಯೇ ಮನಗಂಡಿದ್ದೇನೆ. ಅಥವಾ ಭಕ್ತರಿಂದ ಶಿವನ ವೈಭವದ ಸಂಕೀರ್ತನವೂ ಶಿವತತ್ವಜ್ಞಾನದಲ್ಲಿ ನಿನಗೆ ಬಹಳವಾದ ಪ್ರೀತಿ ಇರುವುದು ನನಗೆ ಗೊತ್ತಿದೆ. ಶಿವನ ಮಹಿಮೆಯನ್ನು ಕೇಳುವವರಿಗೆ, ಕೇಳಿಸುವವರಿಗೆ ಚತುರ್ವೇದಗಳನ್ನು ಮತ್ತೆ ಮತ್ತೆ ಪಾರಾಯಣ ಮಾಡುವುದರಿಂದ ಲಭಿಸುವ ಪುಣ್ಯಫಲಗಳು ಖಂಡಿತವಾಗಿಯೂ ದೊರಕುತ್ತವೆ. ಬಹಳ ಹಿಂದೆ ನಾನು ಕೇಳಿದ ಶಿವಮಹಾತ್ಮೆಯನ್ನು ಇಂದು ಮತ್ತೆ ಹೇಳಬೇಕಾದ ಸಂದರ್ಭ ಬಂದಿರುವುದರಿಂದ ನನ್ನ ತಪಸ್ಸು, ಜಪ, ವ್ರತಾನುಷ್ಠಾನಗಳು ಸಫಲವಾದವು. ನಿನ್ನ ಇಚ್ಛೆಯಂತೆಯೇ ಸಕಲ ಪಾಪಗಳನ್ನು ನಾಶ ಮಾಡುವ ಶಕ್ತಿಯುಳ್ಳ ಅರುಣಾಚಲ ಮಹಾತ್ಮ್ಯವನ್ನು ನಿನಗೆ ಹೇಳುತ್ತೇನೆ. ಪೂರ್ವಕಾಲದಲ್ಲಿ ಅರುಣಾಚಲ ಲಿಂಗವು ಉದ್ಭವವಾದ ಚರಿತ್ರೆಯನ್ನು ವರ್ಣಿಸಲು ಕೋಟಿ ಮುಖಗಳಿಂದಲೂ ಸಾಧ್ಯವಾಗುವುದಿಲ್ಲ. ಅರುಣಾಚಲೇಶ್ವರನು ಅನೇಕ ಕಲ್ಪಗಳಿಂದ ಬ್ರಹ್ಮ, ವಿಷ್ಣು, ಸೂರ್ಯಚಂದ್ರರು, ಇಂದ್ರಾದಿ ಅಷ್ಟದಿಕ್ಪಾಲಕರು, ದೇವತೆಗಳೇ ಮೊದಲಾದವರಿಂದ ಸಕಲ ಸಿದ್ಧಿಗಳ ಪ್ರಾಪ್ತಿಗಾಗಿ ಪೂಜಿಸಲ್ಪಟ್ಟಿರುವನು. ಸಿದ್ಧರು, ಸಾಧ್ಯರು, ಚರಣರು, ಯಕ್ಷಗಂಧರ್ವರು, ವಿದ್ಯಾಧರರು, ನಾಗರು, ಖೇಚರರು, ದೇವರ್ಷಿ ಮಹರ್ಷಿಗಳು, ಬ್ರಹ್ಮರ್ಷಿಗಳು, ಯೋಗಿವರ್ಯರು ಮುಂತಾದವರಿಂದ ತಮ್ಮ ಪಾತಕಗಳನ್ನು ಕಳೆದುಕೊಳ್ಳುವುದಕ್ಕಾಗಿ ಅರುಣಾಚಲೇಶ್ವರನನ್ನು ಆರಾಧಿಸುವರು. ಪೂರ್ವದಲ್ಲಿ ಶಿವನಿಂದಲೇ ಸಂಭೂತರಾದ ಬ್ರಹ್ಮ ವಿಷ್ಣುಗಳು ಅಹಂಕಾರವಶರಾಗಿ ಒಬ್ಬರನ್ನೊಬ್ಬರು ಜಯಿಸಬೇಕೆಂದು ಯುದ್ಧವನ್ನು ಮಾಡಿದರು. ಆಗ ಸದಾಶಿವನು ಇವರ ಗರ್ವವನ್ನು ಅಡಗಿಸಬೇಕೆಂದು ಅಗ್ನಿತೇಜೋಮಯವಾದ ಲಿಂಗದ ರೂಪವನ್ನು ಧರಿಸಿ ದಶ ದಿಕ್ಕುಗಳನ್ನು ಪ್ರಕಾಶಿಸುವಂತಹ ತೇಜಸ್ಸಿನಿಂದ ಅವರಿಬ್ಬರ ಮಧ್ಯೆ ಆವಿರ್ಭವಿಸಿದನು. ಲಿಂಗದ ತುದಿಯನ್ನು ಕಾಣಲು ಬ್ರಹ್ಮನು ಹಂಸರೂಪ ತಾಳಿ ಆಕಾಶಕ್ಕೆ, ವಿಷ್ಣುವು ವರಾಹ ರೂಪ ತಾಳಿ ಭೂಮಿಯೊಳಗೆ ಹೋದರು. ಆದರೆ ಅವರಿಬ್ಬರ ಯತ್ನವು ಫಲಿಸದೆ ನಿರಾಶರಾಗಿ ಶಿವನಿಗೆ ಶರಣಾದರು. ಶಿವನು ಪ್ರತ್ಯಕ್ಷನಾಗಿ ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿ ಅವರ ಇಚ್ಛೆಯಂತೆ ತೇಜಸ್ಸನ್ನು ಉಪಸಂಹಾರ ಮಾಡಿ ಅರುಣಾಚಲೇಶ್ವರ ಎಂಬ ಹೆಸರಿನಿಂದ ಸ್ಥಾವರ ಲಿಂಗವಾಗಿ ಇಲ್ಲಿ ನೆಲೆಸಿದನು. ಈಗಿನಿಂದ ತೊಂಬತ್ತಾರು ಕಲ್ಪಗಳ ಹಿಂದೆ ಒಬ್ಬ ಬ್ರಹ್ಮನು ಮಹಾವಿಷ್ಣುವಿನ ನಾಭಿ ಕಮಲದಿಂದ ಉದ್ಭವಿಸಿ ಸಕಲ ಲೋಕಗಳನ್ನು ಸೃಷ್ಟಿಸಿದನು. ಒಂದು ದಿನ ಬ್ರಹ್ಮರ್ಷಿಗಳ ತಪಸ್ಸಿಗೆ ವಿಘ್ನ ಮಾಡಬೇಕೆಂದು ಬಯಸಿದ ಇಂದ್ರನಿಂದ ಪ್ರಾರ್ಥಿತನಾದ ಬ್ರಹ್ಮನು ಅನುಪಮ ರೂಪಸಿಯಾದ ಅಪ್ಸರ ಸ್ತ್ರೀಯೊಬ್ಬಳನ್ನು ಸೃಷ್ಟಿಸಿದನು. ಅವಳ ಸೌಂದರ್ಯಕ್ಕೆ ಸ್ವತಃ ಮಾರು ಹೋದ ಬ್ರಹ್ಮನೇ ಕಾಮವಶನಾಗಿ ಅವಳಲ್ಲಿ ಮೋಹಗೊಂಡನು. ಆ ಅಪ್ಸರೆಯು ಬ್ರಹ್ಮನು ತನ್ನನ್ನು ಕೂಡಲು ಬಯಸಿದ್ದಾನೆಂಬುದನ್ನು ತಿಳಿದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡುವ ನೆಪದಲ್ಲಿ ಹೊರಟು ಹೋದಳು. ಪ್ರದಕ್ಷಿಣೆ ಮಾಡುತ್ತಾ ಅವಳನ್ನು ತದೇಕ ದೃಷ್ಟಿಯಿಂದ ನೋಡುತ್ತಾ ನಾಲ್ಕು ದಿಕ್ಕಿಗೆ ಮುಖ ತಿರುಗಿಸಿದುದರಿಂದ ಬ್ರಹ್ಮನಿಗೆ ನಾಲ್ಕು ಮುಖಗಳಾಗಿ ಚತುರ್ಮುಖನಾದನು. ಅಲ್ಲಿಂದ ಹೊರಟ ಅಪ್ಸರೆಯು ಪಕ್ಷಿ ರೂಪದಿಂದ ಆಕಾಶಕ್ಕೆ ಹಾರಿದಳು. ಬ್ರಹ್ಮನು ಪಕ್ಷಿ ರೂಪ ತಾಳಿ ಅವಳನ್ನು ಹಿಂಬಾಲಿಸಿದನು. ಇದನ್ನು ನೋಡಿದ ಅವಳು ಅರುಣಾಚಲನ ಮೊರೆ ಹೋಗಿ ನೀನೇ ನನ್ನನ್ನು ರಕ್ಷಿಸು ಎಂದು ಪ್ರಾರ್ಥಿಸಿದಳು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.